ನಮಸ್ಕಾರ, ನೀವು ನೋಡ್ತಿದ್ರೆ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ economic international economic D S C thirteen ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಈ ಒಂದು ಹೊಸ ಸಿಲೆಬಸ್ಸಲ್ಲಿ ಬರ್ತಕ್ಕಂಥದ್ದು. ಇದರಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ನಾವು ಮೊದಲನೇ ಅಧ್ಯಾಯ ಅಂತಕ್ಕಂಥದ್ದು ನೋಡೋಣ. ಇಲ್ಲೇನಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರ ಹಾಗೂ ಸಿದ್ಧಾಂತಗಳು ಅಂತಕ್ಕಂಥದ್ದು ಈ ಒಂದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂತಹ ಮೊದಲನೇ ಅಧ್ಯಾಯದ ಹೆಸರಿದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಮೊದಲನೇದಾಗಿ ನಾವು ಯಾವ ರೀತಿಯಂಥ ವಿಷಯಗಳನ್ನ ಚರ್ಚೆ ಮಾಡ್ಬೇಕಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರ ಹಾಗೂ ಅಂತಾರಾಷ್ಟ್ರೀಯ ವ್ಯಾಪಾರ ಅರ್ಥ ಮತ್ತು ಅದರ ಪ್ರಾಮುಖ್ಯತೆಯ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲೇನಪ್ಪ ಅಂತಂದರೆ ಅಧ್ಯಾಯ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಸಿದ್ಧಾಂತಗಳು. ಇಲ್ಲೇನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದ ಅರ್ಥ ವಿವರಣೆ. ಈ ಒಂದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಅಂದರೆ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಏನಪ್ಪ ಅಂತಂದರೆ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರವು ಸಾರ್ವಭೌಮ ರಾಷ್ಟ್ರಗಳ ನಡುವಿನ ಆರ್ಥಿಕ ಸಂಬಂಧಗಳನ್ನು ಕುರಿತು ಅಧ್ಯಯನ ಮಾಡ್ತೈತಿ. ಈ ಒಂದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಏನು ಮಾಡ್ತದ, ಸಾರ್ವಭೌಮ ರಾಷ್ಟ್ರಗಳ ನಡುವೆ ಇರ್ತಕ್ಕಂತಹ ಆರ್ಥಿಕ ಸಂಬಂಧಗಳೇನಿರ್ತಾವಲ್ಲ ಅದನ್ನು ಕುರಿತು ಏನು ಮಾಡ್ತಿದ್ದು ಅಧ್ಯಯನ ಮಾಡ್ಲಿಕ್ಕೆ ನಾವಿಲ್ಲಿ ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ ಸತ್ತ ಅಂತೇವು. ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರೆ ಯಾವ ರೀತಿಯಾದಂಥ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಏನು ಮಾಡ್ತಾರೆ ಇವರು ಅಧ್ಯಯನ ಮಾಡ್ತದಂತಂದ್ರೆ ಇಲ್ಲಿ ಉದಾಹರಣೆಗೆ ಹೇಳ್ಬೇಕಂದ್ರೆ ವ್ಯಾಪಾರದ ವ್ಯಾಪಾರ ಆಗಿರ್ಬೋದು, ಹಣಕಾಸಾಗಿರ್ಬೋದು, ಹಾಗೆ ಪಾವತಿ ಶುಲ್ಕ ಆಗಿರ್ಬೋದು, ಮುಂತಾದ ಆರ್ಥಿಕ ವಿಚಾರಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರ ಏನಪ್ಪ ಅಂತಂದ್ರೆ ಇದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ. ಇಲ್ಲೇನಪ್ಪ ಅಂತಂದರೆ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತಕ್ಕಂಥಂದ್ರೆ ಅಂತಾರಾಷ್ಟ್ರೀಯ ಅರ್ಥ ನೋಡಿದೆ ನಾವು. ಇಲ್ಲ ಈ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತಕ್ಕಂಥದ್ದು ನೋಡೋದಾದರೆ ಪ್ರಪಂಚದ ವಿವಿಧ ರಾಷ್ಟ್ರಗಳ ನಡುವೆ ನಡೆಯುವ ವ್ಯಾಪಾರವಾಗಿರದೆ ಅಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರಪ್ಪ ಅಂತಂದ್ರೆ ಪ್ರಪಂಚದ ವಿವಿಧ ರಾಷ್ಟ್ರಗಳ ನಡುವೆ ನಡೆಯುವ ಪ್ರಪಂಚದ ವಿವಿಧ ರಾಷ್ಟ್ರಗಳ ನಡುವೆ ನಡೆಯುವ ವ್ಯಾಪಾರವಾಗಿದೆ. ಈ ಒಂದು ನಮ್ಮ ದೇಶದ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಏನಪ್ಪ ಅಂತಂದ್ರೆ ಪ್ರಪಂಚದ ರಾಷ್ಟ್ರಗಳ ನಡುವೆ ನಡ್ತಕ್ಕಂಥ ವ್ಯಾಪಾರ ಏನಪ್ಪ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರ. ಅಂದ್ರೆ ಒಂದು ರಾಷ್ಟ್ರವು ಇನ್ನೊಂದು ರಾಷ್ಟ್ರದೊಂದಿಗೆ ಸರಕು ಮತ್ತು ಸೇವೆಗಳನ್ನು ವಿನಿಮಯ ಮಾಡುವಂಥ ಪ್ರಕ್ರಿಯೆಯನ್ನು ನಾವೇನಂತೇವ್ರಿ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತಕ್ಕಂಥದ್ದು ಕರಿತೇವೆ. ಅಂತಾರಾಷ್ಟ್ರೀಯ ವ್ಯಾಪಾರಪ್ಪ ಅಂತಂದರೆ ಒಂದು ರಾಷ್ಟ್ರವು ಇನ್ನೊಂದು ರಾಷ್ಟ್ರದೊಂದಿಗೆ ಸರಕು ಮತ್ತು ಸೇವೆಗಳನ್ನು ಏನು ಮಾಡ್ತದ, ಆಮದು ಅಥವಾ ರಫ್ತು ಅಥವಾ ವಿನಿಮಯ ಮಾಡುವಂಥ ಕ್ರಿಯೆಗೆ ನಾವೇನಂತೇವ್ರಿ ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರ ಅಂತಕ್ಕಂಥದ್ದು ನಾವೇನಂದ್ರೆ ಕರಿತೇವು. ಇನ್ನೇನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತಗಳಲ್ಲಿ ಬರ್ತಕ್ಕಂಥ ಪ್ರಮುಖವಾದಂಥ ಅಂಶಗಳು ಅಥವಾ ಪ್ರಯೋಜನಗಳು ಅಂತಕ್ಕಂಥದ್ದು ಇದ್ದಾವೆ. ಅಂತಾರಾಷ್ಟ್ರೀಯ ವ್ಯಾಪಾರದ ಪ್ರಾಮುಖ್ಯತೆ ಅಂತಕ್ಕಂಥದ್ದು ಇಲ್ಲೇನಪ್ಪ ಅಂತಂದ್ರೆ, ಅಂತಾರಾಷ್ಟ್ರೀಯ ವ್ಯಾಪಾರವು ವ್ಯಾಪಾರ ನಿರತ ದೇಶಗಳಿಗೆ ಸಹಸ್ರಾರು ಅನುಕೂಲತೆಗಳನ್ನು ಏನು ಮಾಡ್ತದೆ, ದೊರಕಿಸಿಕೊಡ್ತದೆ. ಶ್ರಮ ವಿಭಜನೆ ಪ್ರಯೋಗದ ಮೂಲಕ ಪ್ರತಿಯೊಂದು ದೇಶವು ತನ್ನ ಸಂಪತ್ತು ಮತ್ತು ರಾಷ್ಟ್ರೀಯ ಕ್ಷೇಮಾಭ್ಯುದಯ ಉನ್ನತೀಕರಿಸಿಕೊಳ್ಳಲು ಅಂತಾರಾಷ್ಟ್ರೀಯ ವ್ಯಾಪಾರವು ಸಹಾಯವನ್ನು ಮಾಡ್ತದ ಮಾಡ್ತೈತಿ. ಇದರಲ್ಲೇನಪ್ಪ ಅಂತಂದ್ರೆ ಆಡಮ್ ಸ್ಮಿತ್ ಹಾಗೂ ಡೇವಿಡ್ ರಿಕಾರ್ಡೋ ಅವರ ಮೊದಲಾದ ಸಂಪ್ರದಾಯ ಪಂಥದ ಲೇಖಕರು ಸೇರಿದಂತೆ ಹಲವಾರು ಅರ್ಥಶಾಸ್ತ್ರಜ್ಞರು ಏನು ಮಾಡ್ತಾರೆ, ಈ ಒಂದು ಪ್ರಮುಖ ಅಂಶಗಳನ್ನು ಪ್ರಧಾನವಾಗಿಟ್ಟುಕೊಂಡು ಇವರು ನಿರೂಪಿಸ್ತಾರೆ. ಇನ್ನೇನಪ್ಪ ಅಂತಂದರೆ ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರದಿಂದ ದೊರ ದೊರಕುವಂತಹ ಪ್ರಯೋಜನಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥದ್ದು ನೋಡೋದಾದರೆ, ಮೊದಲನೇ ಪ್ರಯೋಜನ ಅಂತಕ್ಕಂಥದ್ದು ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರದ ಪ್ರಾಮುಖ್ಯತೆ ಅಥವಾ ಪ್ರಯೋಜನದಲ್ಲಿ ಬರ್ತಕ್ಕಂಥ ಮೊದಲನೇ ಅಂಶ ಅಂದ್ರೆ ಸರಕುಗಳ ಆಮದುಗಳು, ಇನ್ಪುಟ್ ಆಫ್ ಗೂಡ್ಸ್. ಯಾವುದೋ ಒಂದು ಯಾವುದೋ ಒಂದು ರಾಷ್ಟ್ರವು ತನ್ನಲ್ಲಿ ಲಭ್ಯವೇ ಲಭ್ಯವಿಲ್ಲದಿರುವ ಅಥವಾ ಕೊರತೆಯಿಂದಿರುವ ಸರಕುಗಳನ್ನು ಇತರ ದೇಶಗಳಿಗೆ ತರಿಸಿಕೊಳ್ಳಲು ಅಂತಾರಾಷ್ಟ್ರೀಯ ವ್ಯಾಪಾರ ಅವಶ್ಯಕವಾಗಿರುತ್ತದೆ. ಈ ಒಂದು ಆ ಸರಕುಗಳ ಆಮದುದಲ್ಲಿ ಏನಪ್ಪ ಅಂತಂದ್ರೆ ಯಾವುದೋ ಒಂದು ರಾಷ್ಟ್ರ ಆಗಿರ್ಬೇಕು, ತನ್ನಲ್ಲಿ ಯಾವುದೇ ರೀತಿಯಾದಂಥ ಲಭ್ಯವಿಲ್ಲದಿರ್ತಕ್ಕಂಥ ಒಂದು ಸರಕು ಸೇವೆಗಳಿರ್ತಾವಲ್ಲ ಅಥವಾ ಕೊರತೆ ಅಂತಕ್ಕಂಥದ್ದು ಇರ್ತದಲ್ಲ, ಆ ಒಂದು ಸರಕುಗಳು ನಾವು ಮತ್ತೊಂದು ದೇಶಗಳಿಗೆ ತರಿಸಿಕೊಳ್ಳಲು ಏನು ಮಾಡ್ತದೆ, ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರ ಏನು ಮಾಡ್ತದೆ, ನಮಗೆ ಅವಶ್ಯಕವಾದಂತಹ ಆಮದು ರಫ್ತಿನ ಕೆಲಸ ಕಾರ್ಯ ಏನು ಮಾಡ್ತದೆ, ಈ ಒಂದು ಸರಕುಗಳ ಆಮದುಗಳಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಪ್ರಾಮುಖ್ಯದಲ್ಲಿ ಇದನ್ನು ಒಂದು ಪ್ರಾಮುಖ್ಯತೆ ಅನುಕೂಲಕರವಾಗಿದೆ. ಅಂದ್ರೆ ಇಪ್ಪತ್ತನೇ ಶತಮಾನದ ಉತ್ತರಾರ್ಧದ ನಂತರ ಅಂತಾರಾಷ್ಟ್ರೀಯ ವ್ಯಾಪಾರದ ಅಗತ್ಯ ತೀವ್ರವಾಗಿ ಬೆಳೆಯಿತು ಅಂತಕ್ಕಂಥದ್ದು ಇಲ್ಲಿ ನಾವು ಇಲ್ಲಿ ತಿಳಿಸ್ಬೋದು. ಅಥವಾ ಜಗತ್ತಿನಲ್ಲಿ ಬಹುಸಂಖ್ಯೆಯ ಬಡ ದೇಶಗಳು ಹಾಗೂ ಇವತ್ತು ಸಂಪನ್ಮೂಲಗಳ ಅಭಿವೃದ್ಧಿಗಾಗಿ ಏನು ಮಾಡಬಹುದು, ಇದು ಸಹಕಾರಿ ಆಗ್ತದ ಅಂತಕ್ಕಂಥದ್ದು ಈ ಒಂದು ಸರಕುಗಳ ಆಮದಿನಲ್ಲಿ ನಾವೇನು ಮಾಡಬೇಕು, ತಿಳ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಸಂಪನ್ಮೂಲಗಳ ಪರಿಣಾಮಕಾರಿಯಾಗಿ ಬಳಕೆ. ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳೇನಪ್ಪ ಅಂತಂದ್ರೆ ಅರ್ಥಶಾಸ್ತ್ರದಲ್ಲಿ ಪ್ರತಿಯೊಂದು ದೇಶವು ಇಲ್ಲಿ ಪ್ರತಿಯೊಂದು ದೇಶವು ತನ್ನಲ್ಲಿರ್ತಕ್ಕಂಥ ಸಂಪನ್ಮೂಲಗಳನ್ನು ಅತ್ಯಂತ ಹಿತಕರವಾಗಿ ಹಾಗೂ ಪರಿಣಾಮಕಾರಿಯಾಗಿ ಉತ್ಪಾದನೆಯಲ್ಲಿ ಬಳಸಿಕೊಳ್ಳಲು ಅಂತಾರಾಷ್ಟ್ರೀಯ ವ್ಯಾಪಾರವು ಕೊಡುಗೆ ನೀಡ್ತೈತಿ. ಈ ಒಂದು ಸಂಪನ್ಮೂಲಗಳ ಪರಿಣಾಮಕಾರಿ ಬಳಕೆ ಯಾವ ರೀತಿ ಅಂತ ಈ ಒಂದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ನೋಡೋದಾದರೆ, ಅತ್ಯಂತ ಹಿತಕರವಾಗಿ ಅಥವಾ ಸಂಪನ್ಮೂಲಗಳನ್ನು ಅತ್ಯಂತ ಹಿತಕರವಾಗಿ ಪರಿಣಾಮಕಾರಿಯ ಉತ್ಪಾದನೆ ಮಾಡೋಗೋಸ್ಕರವಾಗಿ ಬಳಸಿಕೊಳ್ಳಲು ಅಂತಾರಾಷ್ಟ್ರೀಯ ವ್ಯಾಪಾರ ಏನು ಮಾಡ್ತದೆ, ಇಲ್ಲಿ ಕೊಡುಗೆ ನೀಡ್ತದ.
ಪ್ರತಿಯೊಂದು ರಾಷ್ಟ್ರವು ತಾನು ಕಡಿಮೆ ಬೆಲೆಯಲ್ಲಿ ಉತ್ ಮತ್ತು ಉತ್ತಮ ರೀತಿಯಲ್ಲಿ ಉತ್ಪಾದಿಸಬಹುದಾದಂತಹ ಸರಕುಗಳ ಉತ್ಪಾದನೆಯಲ್ಲಿ ಮಾತ್ರ ತನ್ನ ಪ್ರಯತ್ನಗಳನ್ನು ಕೇಂದ್ರೀಕರಿಸಿ ಅದಕ್ಕನುಗುಣವಾಗಿ ಸಂಪನ್ಮೂಲಗಳನ್ನು ಹಂಚಿಕೆ ಮಾಡ್ತೈತಿ. ಈ ಒಂದು ಯಾವುದೋ ಒಂದು ರಾಷ್ಟ್ರವು ಏನು ಮಾಡ್ತದ, ತನ್ನಲ್ಲಿರ್ತಕ್ಕಂಥ ಕಡಿಮೆ ಬೆಲೆಯಲ್ಲಿ ಹಾಗೂ ಉತ್ತಮ ರೀತಿಯಂತ ಉತ್ಪಾದಿಸುವ ಸರಕು ಮತ್ತು ಸೇವೆಗಳನ್ನು ಮಾತ್ರ ಏನು ಮಾಡ್ತದ, ಈ ಒಂದು ತನ್ನ ಪ್ರಯತ್ನ ಮಾಡ್ತಿರ್ತದೆ. ಯಾಕಪ್ಪ ಅಂತಂದ್ರೆ ಮತ್ತೊಂದು ದೇಶಗಳಿಗೆ ಆಮದು ರಫ್ತಿನ ಸರಕುಗಳಿಗೆ ಏನಪ್ಪ ಅಂತಂದ್ರೆ ಸಹಾಯ ಆಗಲಿ ಅನ್ನುವಂಥ ದೃಷ್ಟಿಕೋನದಲ್ಲಿ ಸಂಪನ್ಮೂಲಗಳ ಬಳಕೆಯ ಮೂಲಕ ಈ ಪರಿಣಾಮಕಾರಿಯಾದಂಥ ಒಂದು ಸಂಪನ್ಮೂಲಗಳ ಅದಕ್ಕೆ ಅನುಗುಣವಾಗೋಸ್ಕರವಾಗಿ ಹಂಚಿಕೆ ಏನು ಮಾಡ್ತೈತಿ, ಇದು ಮಾಡ್ತೈತಿ. ಹಾಗೆ ತಾನು ಉತ್ಪಾದಿಸಲಾರದ ಸರಕುಗಳನ್ನು ಅಥವಾ ತನ್ನಲ್ಲಿ ಕೊರತೆಯಿಂದಿರುವ ಕಚ್ಚಾ ವಸ್ತುಗಳನ್ನು ಮತ್ತು ಸಂಪತ್ತಾಗಳನ್ನು ಬೇರೆ ದೇಶಗಳಿಂದ ಆಮದು ಮಾಡಿಕೊಳ್ಳುತ್ತೈತಿ ಅಂತಕ್ಕಂಥದ್ದು. ಆ ಸ ತನ್ನಲ್ಲಿರ್ತಕ್ಕಂಥ ಸಂಪನ್ಮೂಲಗಳೇನಪ್ಪ ಅಂತಂದ್ರೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟವಾದಂಥ ಸರಕು ಸೇವೆಗಳೇನು ಮಾಡ್ತದೆ, ಇದು ಉತ್ಪಾದನೆ ಮಾಡ್ತೈತಿ. ಅದೇ ರೀತಿ ತನ್ನಲ್ಲಿ ಇರ್ತಾ ಇರ್ಲಾರ್ದಂಥ ಕೊರತೆಯಿಂದಿರತಕ್ಕಂಥ ಕಚ್ಚಾ ವಸ್ತುಗಳೇನು ಮಾಡ್ತೈತಿ, ಮತ್ತೊಂದು ದೇಶಗಳಿಂದ ಅಥವಾ ಬೇರೆ ದೇಶಗಳಿಂದ ಆಮದು ಮಾಡಿಕೊಂಡು ತನ್ನಲ್ಲಿರ್ತಕ್ಕಂಥ ಸ ಸರಕುಗಳೇನು ಮಾಡ್ತಂದ್ರೆ ಆ ಮತ್ತೊಂದು ದೇಶಗಳೇನಪ್ಪ ಅಂತಂದ್ರೆ ಇದು ರಫ್ತು ಮಾಡಲು ಇದೇನು ಮಾಡ್ತದೆ, ಬಹಳ ಸಹಕಾರಿಯಾಗ್ತದೆ. ತಾನು ಉತ್ಪಾದಿಸಬಹುದು ಸಾಧ್ಯವಿರದ ಅಥವಾ ಕೊರತೆಯಿಂದಿರುವ ಸರಕುಗಳನ್ನು ಆಮದು ಮಾಡಿಕೊಳ್ಳಲು ಯಾವುದೋ ಒಂದು ದೇಶಕ್ಕೆ ವಿದೇಶಿ ವಿನಿಮಯವು ಇದೇನು ಮಾಡ್ತೈತಪ್ಪ ಅಂತಂದರೆ ಸಹಾಯವಾಗ್ತೈತಿ ಅಂತಕ್ಕಂಥದ್ದು. ಹಾಗೆ ಅಭಿವೃದ್ಧಿಶೀಲ ದೇಶಗಳಿಗೆ ಮತ್ತು ವಿಪರೀತವಾಗಿ ಬೆಳೆಯುತ್ತಿರುವ ಜನಸಂಖ್ಯೆಗೆ ಜೀವನ ಅವಶ್ಯಕಗಳನ್ನು ಒದಗಿಸಲು ಹಾಗೂ ಆರ್ಥಿಕ ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ಅವು ಅಭಿವೃದ್ಧಿ ಹೊಂದಿದ ದೇಶಗಳಿಗೆ ಹಲವು ರೀತಿಗಳಲ್ಲಿ ಸರಕುಗಳು ಆಮದು ಮಾಡಿಕೊಳ್ಳಬಹುದಾಗಿದೆ ಅಂತಕ್ಕಂಥದ್ದು ಈ ಒಂದು ಸರಕುಗಳ ಸಂಪನ್ಮೂಲಗಳ ಪರಿಣಾಮಕಾರಿಯಾದಂಥ ಬಳಕೆಯಲ್ಲಿ ನೋಡಬಹುದು. ಇನ್ನು ಎರಡನೇದಾಗಿ ಏನಪ್ಪ ಅಂತಂದರೆ ವಿದೇಶಿ ಬಂಡವಾಳ ಪಡೆಯಲು ಅವಕಾಶ. ಈ ಒಂದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಏನಪ್ಪ ಅಂತಂದ್ರೆ ವಿದೇಶಿ ಬಂಡವಾಳದ ಪಡೆಯಲು ಅವಕಾಶ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಅಂತಾರಾಷ್ಟ್ರೀಯ ವ್ಯಾಪಾರವು ವಿದೇಶಿ ಬಂಡವಾಳ ಚಲನೆಗೆ ಸೂಕ್ತ ಅವಕಾಶವನ್ನು ಒದಗಿಸ್ತದೆ. ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಏನಪ್ಪ ಅಂತಂದ್ರೆ ವಿದೇಶಿ ಬಂಡವಾಳವನ್ನು ಚಲನೆಗೆ ಸೂಕ್ತ ಅವಕಾಶವನ್ನು ಒದಗಿಸ್ತದೆ. ವಿಭಿನ್ನ ರಾಷ್ಟ್ರಗಳ ನಡುವೆ ವ್ಯಾಪಾರ ಸಂಬಂಧಗಳು ಏರ್ಪಟ್ಟಾಗ ಹಲವಾರು ದೇಶಗಳು ಅಥವಾ ರಾಷ್ಟ್ರಗಳ ನಡುವೆ ಏನಪ್ಪ ಅಂತಂದ್ರೆ ವಿವಿಧ ವ್ಯಾಪಾರ ಸಂಬಂಧಗಳೇನಪ್ಪ ಅಂತಂದ್ರೆ ನ ವಿವಿಧ ಸ ವ್ಯಾಪಾರ ಸಂಬಂಧಗಳೇನಪ್ಪ ಅಂತಂದ್ರೆ ಏರ್ಪಟ್ಟಾಗ ಅವುಗಳ ನಡುವೆ ಇತರ ಸಂಬಂಧಗಳಿಗೆ ಸಹಿತ ಮುಕ್ತ ಅವಕಾಶವನ್ನು ದೊರಕ್ತವ. ಹಂಗೆ ಬಂಡವಾಳ ಚಲನೆಯು ವ್ಯಾಪಾರದ ಸಂಬಂಧಗಳ ಅವಿಭಾಜ್ಯ ಅಂಗವಾಗಿದೆ. ಈ ಒಂದು ಬಂಡವಾಳ ಕೊರತೆಯನ್ನು ಅನುಭವಿಸುತ್ತಿರುವ ಅಲ್ಪಾಭಿವೃದ್ಧಿ ದೇಶಗಳು ಅಭಿವೃದ್ಧಿ ಹೊಂದಿದ ದೇಶಗಳಿಂದ ವಿದೇಶಿ ಬಂಡವಾಳವನ್ನು ಪಡೆದುಕೊಳ್ಳಲು ಅಂತಾರಾಷ್ಟ್ರೀಯ ವ್ಯಾಪಾರ ಸಂಬಂಧವನ್ನು ಸದಾ ಅವಕಾಶವಾಗಿ ಒದಗಿಸುತ್ತದೆ.
ಈ ಒಂದು ಬಂಡವಾಳ ಕೊರತೆಯನ್ನು ಅನುಭವಿಸುತ್ತಿರ್ತಕ್ಕಂತಹ ಈ ಒಂದು ಬಂಡವಾಳ ಹಾಗೂ ಸರಕುಗಳನ್ನೇನಪ್ಪ ಅಂತಂದ್ರೆ ಅನುಭವಿಸುತ್ತಿರುವಂತಹ ಅಲ್ಪಾಭಿವೃದ್ಧಿ ದೇಶಗಳು ಅಭಿವೃದ್ಧಿ ಹೊಂದಿದ ದೇಶಗಳಿಂದ ವಿದೇಶಿ ಬಂಡವಾಳವನ್ನು ಪಡೆದುಕೊಳ್ಳಲು ಅಂತಾರಾಷ್ಟ್ರೀಯ ವ್ಯಾಪಾರ ಏನು ಮಾಡ್ತೈತಿ, ಇದು ಸಂಬಂಧಗಳಲ್ಲಿ ಸದಾವಕಾಶವನ್ನು ಒದಗಿಸ್ತದೆ. ಬಂಡವಾಳ ಕೊರತೆ ಇರತಕ್ಕಂಥ ಒಂದು ಅಲ್ಪಾಭಿವೃದ್ಧಿ ಅಂದ್ರೆ ದೇಶಗಳು ಪುನರುವೃದ್ಧಿ ಆಗದಂಥ ದೇಶಗಳು, ಅಭಿವೃದ್ಧಿ ಹೊಂದ ಹೊಂದಲಾರದಂಥ ದೇಶಗಳೇನು ಮಾಡ್ತದ, ಒಂದು ಹೊಂದಿದ ಅಭಿವೃದ್ಧಿ ಹೊಂದಿದ ದೇಶಗಳು ಏನಪ್ಪ ಅಂತಂದ್ರೆ ವ್ಯಾಪಾರ ವಹಿವಾಟುಗಳಿಂದ ವಿದೇಶಗಳಿಂದ ಬಂಡವಾಳವನ್ನು ಪಡೆದುಕೊಳ್ಳುವುದರ ಮೂಲಕ ಈ ಒಂದು ಸಂಬಂಧಗಳೇನಪ್ಪ ಅಂತಂದ್ರೆ ವ್ಯಾಪಾರದ ಸಂಬಂಧಗಳು ಸದಾವಕಾಶಗಳನ್ನ ಏನು ಮಾಡ್ತದ, ಒದಗಿಸಿಕೊಡ್ತೈತಿ. ಹಾಗೆ ವಿದೇಶಿ ವ್ಯಾಪಾರವೇ ಇಲ್ಲವಾ ಇಲ್ಲ ಇಲ್ಲದಿರುವಾಗ ವಿದೇಶಿ ಬಂಡವಾಳವನ್ನು ಪಡೆದುಕೊಳ್ಳಲು ಸೂಕ್ತ ಮಾರ್ಗವೇ ಇರುವುದಿಲ್ಲ. ಈ ಒಂದು ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರದಲ್ಲಿ ಏನಪ್ಪ ಅಂತಂದ್ರೆ ರಾಷ್ಟ್ರ ರಾಷ್ಟ್ರಗಳ ನಡುವೆ ಏನಪ್ಪ ಅಂತಂದ್ರೆ ವಿದೇಶಿ ವ್ಯಾಪಾರವೇ ಇಲ್ಲ ಇರಲಿಲ್ಲಪ್ಪ ಅಂತಂದ್ರೆ ವಿದೇಶಿ ಬಂಡವಾಳ ಸಹಿತ ಪಡೆದುಕೊಳ್ಳಲು ಇದು ಸೂಕ್ತ ಮಾರ್ಗವೇ ಇರ್ದಿತ್ತಿಲ್ಲ. ಹೀಗಾಗಿ ವಿದೇಶಿ ಬಂಡವಾಳ ಹಾಗೂ ವಿದೇಶಿ ಹೂಡಿಕೆ ಆರ್ಥಿಕ ಅಭಿವೃದ್ಧಿಯ ಮಹತ್ವಪೂರ್ಣವಾದಂಥ ಪಾತ್ರವನ್ನು ಇಲ್ಲಿ ನಿರ್ವಹಿಸ್ತದೆ. ಇಂದು ಅಭಿವೃದ್ಧಿಯ ಉತ್ತುಂಗ ಶಿಖರದಲ್ಲಿರ್ತಕ್ಕಂಥ ರಾಷ್ಟ್ರಗಳೆಲ್ಲವೂ ವಿದೇಶಿ ಬಂಡವಾಳದ ಬಳಕೆಯ ಮೂಲಕ ತಮ್ಮ ಆರ್ಥಿಕ ಪ್ರಗತಿಯನ್ನು ಸಾಧಿಸಿವೆ ಎಂಬುದು ಗಮನಾರ್ಹ ವಿಷಯ. ಆ ಪ್ರಕಾರ ಅಂತಾರಾಷ್ಟ್ರೀಯ ವ್ಯಾಪಾರದ ರಾಷ್ಟ್ರಗಳ ನಡುವೆ ಬಂಡವಾಳ ಚಲನೆಗೆ ಸೂಕ್ತ ವೇದಿಕೆಯನ್ನು ನಿರ್ಮಿಸುತ್ತದೆ. ಈ ಕಾರಣದಿಂದ ಅಲ್ಪಾಭಿವೃದ್ಧಿ ದೇಶಗಳು ಯಥೇಚ್ಛ ಬಂಡವಾಳವಿರುವ ಹಾಗೂ ಶ್ರೀ ಸಿರಿವಂತ ದೇಶಗಳಿಂದ ಬಂಡವಾಳವನ್ನು ಆಮದು ಮತ್ತು ಮಾಡಿಕೊಳ್ಳುವುದರ ಮೂಲಕ ವಿದೇಶಿ ಹೂಡಿಕೆ ಆಕರ್ಷಿಸಲು ಅವಕಾಶ ಲಭಿಸ್ತೈತಿ ಅಂತಕ್ಕಂಥದ್ದು ಈ ಒಂದು ವಿದೇಶಿ ಬಂಡವಾಳದ ಪಡೆಯುವಂಥ ಅವಕಾಶದಲ್ಲಿ ನಾವೇನಂದ್ರೆ ತಿಳ್ಕೊಳ್ಬಹುದಾಗಿದೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಒಂದು ಸ ಅನುಭೋಗಿಗಳ ಹಿತರಕ್ಷಣೆ. ಈ ಒಂದು ನಾಲ್ಕನೇದಾಗಿ ಬರ್ತಕ್ಕಂಥ ಅನುಭೋಗಿಗಳ ಹಿತರಕ್ಷಣೆಯಲ್ಲಿ ನೋಡೋದಾದರೆ ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರದ ಪರಿಣಾಮಕಾರಿ ಯಾವುದೋ ಒಂದು ದೇಶಕ್ಕೆ ತನ್ನಲ್ಲಿ ಕೊರತೆ ಇರುವ ಮತ್ತು ಸ್ವದೇಶಿ ಮಾರುಕಟ್ಟೆ ಬೆಲೆ ಹೆಚ್ಚಾಗಿರುವ ಸರಕುಗಳನ್ನು ಆಮದು ಮಾಡಿಕೊಳ್ಳಲು ಅವಕಾಶ ಸಿಗ್ತೈತಿ ಅನುಭೋಗಿಗಳ ಹಿತರಕ್ಷಣೆಯಲ್ಲಿ. ಇಲ್ಲೇನಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಏನಪ್ಪ ಅಂತಂದ್ರೆ ಪರಿಣಾಮಕಾರಿಯಾಗಿ ಯಾವುದೋ ಒಂದು ದೇಶದಲ್ಲಿ ಏನಪ್ಪ ಅಂತಂದ್ರೆ ತನ್ನಲ್ಲಿ ಕೊರತೆ ಇರ್ತದ ಒಂದು ಸ್ವದೇಶಿ ವಸ್ತುಗಳಾಗಿರ್ಬೋದು, ಯಾವುದಾದ್ರು ಸರಕು ಸೇವೆಗಳಾಗಿರ್ಬೋದು, ಸ್ವದೇಶಿ ವಸ್ತುಗಳಲ್ಲಿ ಏನಪ್ಪ ಅಂತಂದ್ರೆ ಒಂದು ದೇಶಕ್ಕೆ ತ ತನ್ನಲ್ಲಿರ್ತಕ್ಕಂಥ ಒಂದು ವಸ್ತುಗಳು ಪರಿಣಾಮಕಾರಿ ಬೇಡಿಕೊಂಡು ಸ್ವದೇಶಿ ಮಾರುಕಟ್ಟೆಗೆ ನಾವು ಬೆಲೆ ಹೆಚ್ಚಾಗಿರ್ತಕ್ಕಂಥ ಸರಕುಗಳನ್ನು ಆಮದು ಸತ ಮಾಡಿಕೊಳ್ಳಲು ಏನಪ್ಪ ಮಾಡ್ತದೆ, ಈ ಒಂದು ಅನುಭೋಗಿಗಳೇನಪ್ಪ ಹಿತರಕ್ಷಣೆಗೋಸ್ಕರವಾಗಿ ಅವಕಾಶವು ನೀಡ್ತದೆ. ಅಂದ್ರೆ ಆ ತನ್ನಲ್ಲಿರ್ತಕ್ಕಂಥ ಬರಿದಾಗಿರ್ತಕ್ಕ ಸಂಪನ್ಮೂಲಗಳನ್ನು ಮತ್ತೊಂದು ದೇಶದಲ್ಲಿ ಉತ್ಪಾದಿಸದೇ ಇರತಕ್ಕಂಥ ಸರಕುಗಳನ್ನು ಏನು ಮಾಡ್ತಬೋದು, ನಾವು ಆಮದುಗಳನ್ನು ಮಾಡಿಕೊಂಡು ನಮಗೇನಪ್ಪ ಅಂತಂದ್ರೆ ಅನುಭೋಗಕ್ಕೆ ನಾವು ಹಿತರಕ್ಷಣೆಯಲ್ಲಿ ಮಾಡಿಕೊಳ್ಳಬಹುದು ಅಂತಕ್ಕಂಥದ್ದು ಈ ಒಂದು ಅನುಭೋಗಿಗಳ ಹಿತರಕ್ಷಣೆಯಲ್ಲಿ ಇವರು ಹೇಳ್ತಾರೆ. ಹಾಗೆ ಪಾಲ್ ಗ್ರೂಪ್ಮನ್ ಹೇಳಿರುವಂತೆ ತನಗೆ ಬೇಕಾಗಿರುವ ವಸ್ತುಗಳನ್ನು ಆಮದು ಮಾಡಿಕೊಳ್ಳಲು ದೇಶವೊಂದಕ್ಕೆ ಸಾಮರ್ಥ್ಯ ಲಭಿಸುವಿಕೆಯು ಅಂತಾರಾಷ್ಟ್ರೀಯ ವ್ಯಾಪಾರದ ನಿಜವಾದ ಪ್ರಯೋಜನವಾಗಿರ್ತೈತಿ ಅಂತಕ್ಕಂಥದ್ದು ಸತ ಪಾಲ್ ಗ್ರೂಮನ್ ಅವರು ಸತ ಹೇಳಿರ್ತಾರೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ದಕ್ಷ ಉತ್ಪಾದನೆ ವ್ಯವಸ್ಥೆಯ ವಿಕಾಸ.
ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಏನಪ್ಪ ಅಂತಂದ್ರೆ ದಕ್ಷ ಉತ್ಪಾದನೆ ವ್ಯವಸ್ಥೆಯ ವಿಕಾಸಕ್ಕೆ ವೇದಿಕೆಯಾಗಿ ಕೆಲಸ ನಿರ್ವಹಿಸುತ್ತಿರತಕ್ಕಂಥ ದೇಶಗಳಿಂದ ಆಮದು ಮಾಡಿಕೊಂಡು ಸರಕುಗಳು ಸ್ವದೇಶಿ ಸರಕುಗಳೊಡನೆ ಮಾರುಕಟ್ಟೆಯ ಮೂಲಕ ಪೈಪೋಟಿಯನ್ನು ನಡೆಸುವುದರಿಂದ ಉತ್ತಮ ಗುಣದರ್ಜೆಯ ಸರಕುಗಳಿಗೆ ಮಾತ್ರ ಬೇಡಿಕೆಯಲ್ಲಿ ಬರ್ತೈತಿ. ಈ ಒಂದು ದಕ್ಷ ಉತ್ಪಾದನೆ ವ್ಯವಸ್ಥೆಯ ವಿಕಾಸದಲ್ಲಿ ಏನಂದರೆ ಅಂತಾರಾಷ್ಟ್ರೀಯ ವ್ಯಾಪಾರವು ದಕ್ಷ ಉತ್ಪಾದನಾ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತದೆ. ಹಿಂಗ ವಿದೇಶಗಳಿಂದ ಆಮದು ಮಾಡಿಕೊಂಡಿರತಕ್ಕಂಥ ಸರಕುಗಳ ಸ್ವದೇಶಿ ಸರಕುಗಳೊಡನೆ ಮಾರುಕಟ್ಟೆ ಮಾಡಿದಾಗ ಪೈಪೋಟಿ ಅಂತಕ್ಕಂಥದ್ದನ್ನು ನಡೆಸುವುದರಿಂದ ಉತ್ತಮ ಗುಣದರ್ಜೆಯ ಸರಕುಗಳ ಮಾತ್ರ ಇಲ್ಲಿ ಮಾಡೋದಿಲ್ಲಿ ಬೇಡಿಕೆಗೆ ಬರ್ತದೆ. ಅಂದ್ರೆ ವಿದೇಶಿ ಸರಕುಗಳು ಉತ್ತಮ ಗುಣಮಟ್ಟಗಳಾಗಿದ್ದರೆ ಸ್ವದೇಶಿ ಸರಕುಗಳಿಗೆ ಬೇಡಿಕೆ ಕುಸಿಯುತ್ತದೆ. ವಿ ವಿದೇಶದಲ್ಲಿರ್ತಕ್ಕಂಥ ಸರಕುಗಳು ಉತ್ತಮ ಗುಣಮಟ್ಟದಲ್ಲಿರುವುದರಿಂದ ನಮ್ಮಲ್ಲಿ ಇರತಕ್ಕಂಥ ಸ್ವದೇಶಿ ಸರಕುಗಳ ಬೇಡಿಕೆ ಏನು ಮಾಡ್ತದ, ಕುಸಿತದ. ಯಾಕಪ್ಪ ಅಂತಂದ್ರೆ ಅವರು ಒಂದು ಉತ್ಪಾದನೆಯಲ್ಲಿ ಹೆಚ್ಚಿನ ಸಾಮರ್ಥ್ಯವನ್ನು ಹೇಳಿಸಿಕೊಂಡು ಅವರು ಉತ್ಪಾದನೆಯಲ್ಲಿ ಮಾಡಿಕೊಂಡು ನಮಗೆ ಇಲ್ಲಿ ರಫ್ತು ಮಾಡಿ ನಮಗೆ ಸ್ವದೇಶದಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಬೆ ನಮ್ಮ ನಮ್ಮಲ್ಲಿ ಬೆ ಬೆಳತಕ್ಕಂಥ ವಸ್ತುಗಳೇನಪ್ಪ ಅಂತಂದ್ರೆ ಬೆಲೆಗಳ ಸತ ಏನು ಮಾಡ್ತದ, ಆ ಒಂದು ವಿದೇಶಿಗಳಿಂದ ಬೆಲೆಯಿಂದ ನಮ್ಮ ಬೆಲೆಗಳು ಕಡಿಮೆ ಆಗ್ತವೆ. ಹೀಗಾಗಿ ವಿದೇಶಿ ಸರಕುಗಳನ್ನೇ ಸಮರ್ಥವಾಗಿ ಸ್ಪರ್ಧಿಸಲು ವಿದೇಶಿ ಸ್ವದೇಶಿ ಸರಕುಗಳ ಬೇಡಿಕೆ ಸತ ಕುಸಿತದೆ. ಆದ್ದರಿಂದ ವಿದೇಶಿ ಸರಕುಗಳನ್ನೇ ಸಮರ್ಥವಾಗಿ ಸ್ಪರ್ಧಿಸಿ ವಿದೇಶಿ ಸ್ವದೇಶಿ ಸರಕುಗಳ ಗುಣಮಟ್ಟವನ್ನು ಹೆಚ್ಚಿಸುವುದು ಅನಿವಾರ್ಯವಾಗ್ತದೆ. ಈ ವಿದೇಶದಲ್ಲಿರ್ತಕ್ಕಂಥ ಸರಕುಗಳನ್ನು ನಾವು ಆಮದು ಏನು ಮಾಡ್ಕೋತೇವಲ್ಲ, ಅವುಗಳು ಗು ಬಹಳ ಗುಣಮಟ್ಟದಲ್ಲಿ ಇದ್ದುವಪ್ಪ ಅಂತಂದ್ರೆ ನಾವು ಉತ್ಪಾದನೆ ಮಾಡ್ತಕ್ಕಂತಹ ಸ್ವದೇಶಿ ವಸ್ತುಗಳನ್ನು ಬೆಲೆ ಏನು ಮಾಡ್ತೈತಿ, ಕುಸಿತದ. ಆದ್ದರಿಂದ ನಾವೇನು ಮಾಡಬೇಕು, ನಮ್ಮಲ್ಲಿ ಬೆಳೆ ನಮ್ಮಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಸರಕುಗಳೇನಪ್ಪ ಅಂತಂದ್ರೆ ಉತ್ತಮ ದರ್ಜೆಯ ಅಥವಾ ಉತ್ತಮ ಗುಣಮಟ್ಟದಿಂದ ನಾವು ಉತ್ಪಾದನೆ ಮಾಡಿದ್ದೆಲ್ಲ ಏನಪ್ಪ ಅಂತಂದ್ರೆ ನಮ್ಮ ಸ್ವ ಸ್ವದೇಶಿ ವಸ್ತುಗಳು ಏನಪ್ಪ ಅಂತಂದ್ರೆ ತುಂಬ ಬೆಲೆಯನ್ನು ಬರ್ತೈತಿ. ಹಾಗೂ ಸ ವಿದೇ ವಿದೇಶಿಗರ ವಸ್ತುಗಳಿಗೆ ಬೆಲೆ ಕುಸಿಯಲು ಕಾರಣ ಆಗ್ಬೋದು ಅಂತಕ್ಕಂಥದ್ದು ನಮ್ಮಲ್ಲಿ ದಕ್ಷ ಉತ್ಪಾದನಾ ವ್ಯವಸ್ಥೆಯ ವಿಕಾಸದಲ್ಲಿ ನಾವಿಲ್ಲಿ ತಿಳ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಆರನೇದಾಗಿ ಬರ್ತಕ್ಕಂಥ ಜಾಗತಿಕ ಮಾರುಕಟ್ಟೆಗೆ ಪ್ರವೇಶಾಧಿಕಾರ. ಇಲ್ಲೇನಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರವು ಪ್ರಪಂಚಾದ್ಯಂತ ವಿವಿಧ ದೇಶಗಳ ನಡುವೆ ಆರ್ಥಿಕ ಸಂಬಂಧಗಳನ್ನು ಬಲಪಡಿಸ್ತದೆ. ಜಾಗತಿಕ ಮಾರುಕಟ್ಟೆ ಪ್ರವೇಶಾಧಿಕಾರ ಹೊಂತಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದ ಪ್ರಪಂಚದಾದ್ಯಂತ ಸತ ನಾವೇನು ಮಾಡ್ಬೋದು ಇಲ್ಲಿ ವ್ಯಾಪಾರ ವಹಿವಾಟುಗಳು ಮಾಡ್ಬೋದು. ಹಾಗೆ ಇದರಿಂದಾಗಿ ಎಲ್ಲ ದೇಶಗಳಿಗೂ ಜಗತ್ತಿನ ಯಾವುದೇ ದೇಶದಿಂದ ಕಚ್ಚಾ ವಸ್ತುಗಳನ್ನು ಮತ್ತು ಸಿದ್ಧ ವಸ್ತುಗಳನ್ನು ಸರಕು ಆಮದು ಮಾಡಿಕೊಳ್ಳಲು ಯಾವುದೇ ದೇಶಕ್ಕೆ ಯಾವುದೋ ಇವುಗಳಿಂದ ರಫ್ತು ಮಾಡಲು ಅವಕಾಶವನ್ನು ಕಲ್ಪಿಸ್ತದೆ. ಇಲ್ಲೇನಪ್ಪ ಅಂತಂದರೆ ಸಿದ್ಧ ವಸ್ತುಗಳನ್ನು ಅಂದ್ರೆ ದೇ ಒಂದು ದೇಶದಿಂದ ಯಾವುದೊಂದು ದೇಶದಿಂದ ಕಚ್ಚಾ ವಸ್ತುಗಳನ್ನು ಮತ್ತು ಸಿದ್ಧವ ಸಿದ್ಧಪಡಿಸಿ ಸರಕುಗಳನ್ನು ಆಮದು ಮಾಡಿಕೊಳ್ಳಲು ಹಾಗೂ ಯಾವುದೋ ದೇಶಕ್ಕೆ ಇವುಗಳಿಂದ ಇವುಗಳನ್ನು ರಫ್ತು ಮಾಡಲು ಅವಕಾಶವನ್ನು ಏನು ಮಾಡ್ತದೆ, ಕಲ್ಪಿಸ್ಬೋದು. ಬೇರೆ ರೀತಿಯಲ್ಲಿ ಹೇಳೋದ್ರಪ್ಪ ಅಂತಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರವು ಪ್ರತಿಯೊಂದು ದೇಶಕ್ಕೂ ಸಹ ಜಾಗತಿಕ ಮಾರುಕಟ್ಟೆಗೆ ಪ್ರವೇಶಾಧಿಕಾರವನ್ನು ದೊರಕಿಸಿ ಕೊಡ್ತೈತಿ. ಈಗ ನಾವು ಒಂದು ವ್ಯಾಪಾರ ವಹಿವಾಟು ಮಾಡಬೇಕಪ್ಪ ಅಂತಂದ್ರೆ ಜಾಗತಿಕ ಮಾರುಕಟ್ಟೆಯಿಂದ ಹೈದಪ್ಪ ಅಂತಂದ್ರೆ ಮತ್ತೊಂದು ಪ್ರವೇಶ ಪಡಿಬೇಕು ಅಂದ್ರೆ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಏನಪ್ಪ ಅಂತಂದ್ರೆ ಇದನ್ನು ಸತ ಉತ್ತಮವಾದಂಥ ಪ್ರಯೋಜನ ಆಗಿದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಸ್ಪಡ್ತೈತಿ.
ಇನ್ನು ನೆಕ್ಸ್ಟ್ ಬೆಲೆಗಳ ಇಳಿತ. ಇಲ್ಲೇನಪ್ಪ ಅಂತಂದ್ರೆ ವಿದ್ ವಿದೇಶಗಳಿಂದ ಸರಕುಗಳ ಆಮದಿನಿಂದಾಗಿ ಮಾರುಕಟ್ಟೆಯಲ್ಲಿ ಯಥೇಚ್ಛವಾಗಿ ಪ್ರಮಾಣದಲ್ಲಿ ಸರಕುಗಳು ಲಭ್ಯವಾಗಿರ್ತವೆ. ನಾವು ವಿದೇಶಗಳಿಂದ ಏನಪ್ಪ ಅಂತಂದ್ರೆ ಸರಕುಗಳನ್ನು ನಾವು ಆಮದು ಮಾಡ್ಕೊಳ್ತೇವಲ್ಲ, ಅದರಿಂದ ನಮ್ಮಲ್ಲಿರ್ತಕ್ಕಂಥ ಮಾರುಕಟ್ಟೆಯಲ್ಲಿ ಏನಪ್ಪ ಅಂತಂದ್ರೆ ಯಥೇಚ್ಛವಾಗಿ ಹೆಚ್ಚಾಗಿ ಏನಪ್ಪ ಅಂತ ಹೆಚ್ಚಿದ ಪ್ರಮಾಣದಲ್ಲಿ ಸರಕುಗಳು ಲಭ್ಯವಾಗ್ತವೆ. ಇದರಿಂದಾಗಿ ಸರಕುಗಳ ಮಿತಿಮೀರಿದ ಲಭ್ಯತೆಯಿಂದಾಗಿ ಬೆಲೆಗಳೇನು ಮಾಡ್ತಾವ, ಕುಸಿತಾವ. ಈಗ ಏನಾದರೂ ಒಂದು ಸ್ವಲ್ಪ ಬೆಲೆಗಳು ಯಥೇಚ್ಛವಾಗಿ ನಮ್ಮಲ್ಲಿ ಇದ್ದುವಪ್ಪ ಅಂತಂದ್ರೆ ಅದರ ಬೆಲೆಗಳೇನಪ್ಪ ಅಂದ್ರೆ ತನ್ನಿಂದ ತಾನೇ ಏನು ಮಾಡ್ತಾವ, ಕುಸಿತಾವ. ಇದರಿಂದಾಗಿ ಅದಲ್ಲದೆ ವಿದೇಶಿ ಸರಕುಗಳೊಡನೆ ಪರಿಣಾಮಕಾರಿ ಸ್ಪರ್ಧಿಸಲು ಸಾಧ್ಯವಾಗುವಂತೆ ಸ್ವದೇಶಿ ಮಾರುಕಟ್ಟೆಯಲ್ಲಿ ಮಾರುವವರು ಸರಕುಗಳ ಬೆಲೆಯಲ್ಲಿ ಇಳಿಸುವುದು ಅನಿವಾರ್ಯವಾಗ್ತದೆ. ಆ ವಿದೇಶಿ ಸರಕುಗಳೇನಪ್ಪ ಅಂತಂದ್ರೆ ಯಥೇಚ್ಛವಾಗಿ ನಮ್ಮ ಸ್ವದೇಶಿ ದೇಶಗಳಿಗೆ ಬಂದಲ್ಲಿ ಸ್ವದೇಶಿ ದೇಶದಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಸರಕುಗಳೇನಪ್ಪ ಅಂತಂದ್ರೆ ಅವುಗಳ ಬೆಲೆ ಸತರಪ್ಪ ಅಂತಂದ್ರೆ ವಿದೇಶಿ ಸರಕುಗಳನ್ನು ಬಂದ ತಕ್ಷಣ ನಮ್ಮಲ್ಲಿರ್ತಕ್ಕಂಥ ಸ್ವ ಸ್ವದೇಶಿ ವಸ್ತುಗಳ ಬೆಲೆ ಸತ ಅನಿವಾರ್ಯವಾಗಿ ಏನಪ್ಪ ಅಂತಂದ್ರೆ ಇಳಿಸಲು ಇಲ್ಲಿ ಪ್ರಯತ್ನ ಪಡುವುದಾಗ್ತದೆ. ಹೀಗಾಗಿ ಬೆಲೆಗಳ ಇಳಿತವು ಅನುಭೋಗದ ಮಟ್ಟಕ್ಕೆ ಏರಿಕೆ ಏನು ಮಾಡ್ತದೆ, ನೆರವಾಗ್ತೈತಿ ಅನ್ನುವುದರ ದೃಷ್ಟಿಕೋನದಲ್ಲಿ ಈ ಒಂದು ಬೆಲೆಗಳ ಇಳಿತದಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಇದು ಪ್ರಯೋಜನಕಾರಿಗಳು ಅಂತಕ್ಕಂಥದ್ದು. ಇಷ್ಟು ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧ ವ್ಯಾಪಾರದಲ್ಲಿ ಬರ್ತಕ್ಕಂಥ ಈ ಒಂದಿಷ್ಟು ಪ್ರಯೋಜನ ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಬಿ ಎ ಆರನೇ ಸೆಮಿಸ್ಟರ್ದು ಯಾವ್ದಾದ್ರು ನೋಟ್ಸ್ಗಳು ಪಿ ಡಬ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಏನಪ್ಪ ಅಂದ್ರೆ ಬೇಕಾಗೋ ನೋಟ್ಸ್ಗಳು ದೊರೆತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.